ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, channel ಅನ್ನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮುಖಾಂತರ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಶನ್, ಕರೆಕ್ಟ್ ಆದಂಥ ಮೆಡಿಕಲ್ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಇರ್ತೇವೆ. ಸೊ ನೀವು ಚಾನೆಲ್ ಅನ್ನ ಲೈಕ್ ಮಾಡಿದ್ರೆ, ಅಪ್ರಿಷಿಯೇಟ್ ಮಾಡಿದ್ರೆ ಇದು ನಮಗೆ ಒಂದು ಮೋಟಿವೇಶನ್ ಇರುತ್ತೆ ನಿಮಗೆ ಒಳ್ಳೆಯ ಕಂಟೆಂಟ್ಸ್ ಇರುವಂಥ ವಿಡಿಯೋಸ್ ಅನ್ನ ಪ್ರಸ್ತುತಪಡಿಸ್ಲಿಕ್ಕೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಬ್ಲಡ್ ಟೆಸ್ಟ್, ಕೆಲವೊಂದು ಬ್ಲಡ್ ಟೆಸ್ಟ್ ಯಾವ್ದು ನಾವು ಪ್ರೆಗ್ನೆನ್ಸಿಯಲ್ಲಿ ಮಾಡ್ತಾ ಇರ್ತೇವೆ, ಅವುಗಳ ಬಗ್ಗೆ ಡಿಸ್ಕಸ್ ಮಾಡೋಣ. Dual marker, triple marker, quadruple marker, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಪಡೆದುಕೊಳ್ಳೋಣ. ನಾನು ನನ್ನ ಪ್ರೀವಿಯಸ್ ಕೆಲವೊಂದು ವಿಡಿಯೋಸ್ ಅಲ್ಲಿ ಡ್ಯುಯಲ್ ಮಾರ್ಕರ್ ಬಗ್ಗೆ ಒಂದು ಕಂಪ್ಲೀಟ್ ವಿಡಿಯೋನ ಮಾಡಿದ್ದೆ. ಅದನ್ನ ಯಾವಾಗ ಮಾಡ್ತಾರೆ, ಹೇಗ್ ಮಾಡ್ತಾರೆ, ರಿಪೋರ್ಟ್ ಅನ್ನ ಹೇಗ್ ತಿಳ್ಕೊಳ್ಬೇಕು ಎಕ್ಸೆಟ್ರಾ. ಬಟ್ ಇವತ್ತಿನ ವಿಡಿಯೋದಲ್ಲಿ ನಾವು ಜಸ್ಟ್ ಬ್ರೀಫ್ಲಿ ಯಾವ್ಯಾವ ಟೆಸ್ಟ್ ಇರ್ತವೆ ಈ ಮಾರ್ಕರ್ ಟೆಸ್ಟ್ಗಳು, ಇದ್ರ ಬಗ್ಗೆ ಸ್ವಲ್ಪ ಐಡಿಯಾನ ಪಡೆದುಕೊಳ್ಳೋಣ. ಸಿ, ಪ್ರೆಗ್ನೆನ್ಸಿ ಅನ್ನೋದು ಒಂದು ಪೇರೆಂಟಿಗೆ ಬಹಳಷ್ಟು ಎಕ್ಸ್ಪೆಕ್ಟೇಷನ್ ಅನ್ನ ತರ್ತಾ ಇರತ್ತೆ. ಬೇಸಿಕಲಿ ನಮ್ಗೆ ಏನ್ ಬೇಕಾಗತ್ತೆ, ಒಂದು ಹೆಲ್ದಿ ಮಗು ಹುಟ್ಟಬೇಕು ಅಂತ. ಸೊ ಪೇರೆಂಟ್ಸು ಯೂಶುವಲಿ ಅದಕ್ಕೆ ಅವರು ಒಳ್ಳೆ ಫುಡ್ ಆಗ್ಲಿ, ಡಾಕ್ಟರ್ ಚೆಕಪ್ಸ್ ಆಗ್ಲಿ ಎಲ್ಲ ರೆಗ್ಯುಲರ್ಲಿ ಮಾಡ್ಕೊಳ್ತಾ ಇರ್ತಾರೆ. ಸೊ that ತಾಯಿ ಮತ್ತು ಮಗುವಿಗೆ ಏನೂ ಪ್ರಾಬ್ಲಮ್ ಆಗಬಾರ್ದು, ಒಂದು ಹೆಲ್ದಿ ಮಗು ಹುಟ್ಟಬೇಕು ಅಂತ. ಇದೇ ಕಾಂಟೆಕ್ಸ್ಟ್ ಅಲ್ಲಿ ಬಂದಂತ ಒಂದು ಟೆಸ್ಟ್ ಅಂದ್ರೆ ಈ ಸ್ಕ್ರೀನಿಂಗ್ ಟೆಸ್ಟ್ಗಳು. ಇವನ್ನ ನಾವು ಸ್ಕ್ರೀನಿಂಗ್ ಟೆಸ್ಟ್ ಅಂತ ಹೇಳ್ತಾ ಇರ್ತೇವೆ. ಈ dual marker, triple marker, quadruple marker. Screening test ಅಂದ್ರೆ ಏನು? ಇದರಲ್ಲಿ ನಾವು ಸ್ಕ್ರೀನ್ ಮಾಡ್ತಾ ಇರ್ತೇವೆ. ಸ್ಕ್ರೀನ್ ಅಂದ್ರೆ ಇದ್ರಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದೆಯೋ ಇಲ್ವೋ, ಇವ್ರಿಗೆ ಏನಾದ್ರೂ ರಿಸ್ಕ್ ಇದೆಯೋ ಇಲ್ವೋ ಅನ್ನೋದನ್ನ ಮಾತ್ರ ಹೇಳ್ತಾ ಇರ್ತೇವೆ. ಹೌದು, ಈ ಸ್ಕ್ರೀನಿಂಗ್ ಟೆಸ್ಟ್ ಪಾಸಿಟಿವ್ ಬಂತು ಅಂದ್ರಲ್ಲಿ ಇವರಲ್ಲಿ 100% ಪ್ರಾಬ್ಲಮ್ ಇದೆ ಅಂತ ನಮ್ಗೆ ಹೇಳಕ್ ಆಗೋದಿಲ್ಲ. ಇದನ್ನ ನಾವು ಕನ್ಫರ್ಮ್ ಮಾಡ್ಕೊಳ್ಬೇಕಾಗತ್ತೆ ಬೇರೆ ಟೆಸ್ಟ್ಗಳ ಮುಖಾಂತರ. ಸೊ ಇದು ಜಸ್ಟ್ ಒಂದು ಸ್ಕ್ರೀನ್ ಮಾಡ್ತಾ ಇರತ್ತೆ. ಹೋಗ್ತಾ ನಾವು ಪೇಷಂಟ್ಸ್ ಅನ್ನ ನೋಡ್ತಾ ಇರೋರಲ್ಲಿ ಈ ಪೇಷಂಟಿಗೆ ಯಾಕೋ ಸ್ವಲ್ಪ ಚೇಂಜಸ್ ಕಾಣ್ತಾ ಇದೆ ಅಲ್ಲ, ಏನಾದ್ರೂ ಅಬ್ನಾರ್ಮ್ಯಾಲಿಟೀಸ್ ಇರಬಹುದಾ ಅಂತ ಒಂದು ಡೌಟ್ ಅಷ್ಟೇ ನಮ್ಗೆ ಈ ಟೆಸ್ಟ್ ಇಂದ ಬರ್ತಾ ಇರತ್ತೆ. ಹೊರತುನುವೆ ಈ ಟೆಸ್ಟ್ ಏನಾದ್ರೂ ನಿಮ್ ಪಾಸಿಟಿವ್ ಬಂತು ಅಂದ ಮಾತ್ರಕ್ಕೆ ನಿಮ್ಗೆ ಅದು ಪ್ರಾಬ್ಲಮ್ಯಾಟಿಕ್ ಆಗೇ ಆಗತ್ತೆ ಅಂತ there is no way we can tell it 100%. Okay, so ಇದು ಸ್ಕ್ರೀನಿಂಗ್ ಟೆಸ್ಟ್, ನಿಮ್ಗೆ ಇದು ನೆನ್ಪಿಟ್ಕೊಳ್ಬೇಕು. ಸ್ಕ್ರೀನಿಂಗ್ ಟೆಸ್ಟೇ ಬೇರೆ, ಕನ್ಫರ್ಮೇಟರಿ ಟೆಸ್ಟೇ ಬೇರೆ. ಈಗ ನಿಮ್ಗೆ ಎಕ್ಸಾಂಪಲ್ ಕೊಡ್ಬೇಕು ಅಂತ ಹೇಳಿದ್ರೆ, ಈಗ HIV ಗೆಲ್ಲ ನಾವು ಟೆಸ್ಟ್ ಮಾಡ್ತಾ ಇರ್ತೇವೆ. ಹೇಗೆ? ಒಂದು ಕಾರ್ಡ್ ಟೆಸ್ಟ್ ಇಂದ ನೋಡ್ತೇವೆ. ಈಗ ಆ ಕಾರ್ಡ್ ಟೆಸ್ಟ್ ಪಾಸಿಟಿವ್ ಬಂದಾಕ್ಷಣ ಪೇಷಂಟಿಗೆ ನೀವು HIV positive ಇದ್ದೀರಾ ಅಂತ ನಾವು ಬರ್ದು ಕೊಟ್ಬಿಡೋದಿಲ್ಲ. ನಾವೇನ್ ಹೇಳ್ತೇವೆ, ಈ ಕಾರ್ಡ್ ಟೆಸ್ಟ್ ಏಕೋ ಸ್ವಲ್ಪ ಪಾಸಿಟಿವ್ ಬರ್ತಾ ಇದೆ, ನೀವು ಕನ್ಫರ್ಮೇಟರಿ ಟೆಸ್ಟ್ ಅನ್ನ ಮಾಡ್ಕೊಳ್ಳಿ. ಕನ್ಫರ್ಮೇಟರಿ ಬೇರೆ ಟೆಸ್ಟ್ ಇರುತ್ತೆ, ಲೈಕ್ ವೆಸ್ಟರ್ನ್ ಬ್ಲಾಟೋ, RNA PCR, ಈ ರೀತಿ ಟೆಸ್ಟ್ಗಳನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತೇವೆ. ಅದೇ ರೀತಿ ಈ ಟೆಸ್ಟ್ಗಳು ಸಹ ಇವು ಜಸ್ಟ್ ನಮ್ಗೆ ಈ ಮಹಿಳೆಗೆ ಯಾಕೋ ಸ್ವಲ್ಪ ಅಬ್ನಾರ್ಮ್ಯಾಲಿಟಿ ಕಾಣ್ತಾ ಇದೆ ಅಂಡ್ ಎಸ್ ಇದು ಪಾಸಿಟಿವ್ ಬರ್ತಾ ಇದೆ ಅಂದಾಗ ನಾವು ಕನ್ಫರ್ಮೇಟರಿ ಟೆಸ್ಟ್ ಲೈಕ್ ಅದು NIPT ಇರ್ಬೋದು, ಆಮ್ನಿಯೋಸೆಂಟಸಿಸ್ ಇರ್ಬೋದು, ಈ ಕೋರಿಯಾನಿಕ್ ವಿಲ್ಲಸ್ ಸ್ಯಾಂಪ್ಲಿಂಗ್ ಇರ್ಬೋದು, ಇವುಗಳ ಮೂಲಕ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತೇವೆ. ಇದು ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಕು ಒಂದನೇದು. ಎರಡನೇದು, ಯಾಕೆ ಈ ಟೆಸ್ಟ್ ಮಾಡ್ಕೊಂಡು ಏನ್ ಸ್ಕ್ರೀನ್ ಮಾಡ್ತಿರ್ತೇವೆ ನಾವು, ಏನ್ ನೋಡ್ತಿರ್ತೇವೆ, ಏನು ಈ ಮಹಿಳೆಗೆ ರಿಸ್ಕ್ ಇದೆ ಅಂತ ಪತ್ತೆ ಹಚ್ತಾ ಇರ್ತೇವೆ. ಸಿ, ಅನುವಂಶಿಕ ಈ ರೋಗಗಳು ಅಥವಾ ನಾವು ಏನ್ ಹೇಳ್ತೇವೆ ಕ್ರೊಮೋಸೋಮಲ್ ಅಬ್ನಾರ್ಮ್ಯಾಲಿಟೀಸ್, ಈ ವರ್ಣ ತಂತುಗಳಲ್ಲಿ ಏನಾದ್ರೂ ಅಬ್ನಾರ್ಮ್ಯಾಲಿಟೀಸ್ ಇರಬಹುದಾ, ಅದನ್ನ ನಾವು ಸ್ಕ್ರೀನ್ ಮಾಡ್ತಾ ಇರುತ್ತೇವೆ. ಟ್ರೈಸೋಮಿ 21, ಟ್ರೈಸೋಮಿ 13, ಟ್ರೈಸೋಮಿ 18 ಇವುಗಳನ್ನ ಸ್ಕ್ರೀನ್ ಮಾಡ್ತಾ ಇರ್ತೇವೆ. ಏನ್ ನೀವು ಟ್ರೈಸೋಮಿ ಅಂದ್ರೆ ಅಥವಾ ಏನ್ ನೀವು ಈ downs syndrome ಅಂದ್ರೆ, ಸೊ ನೀವು ಬಹಳಷ್ಟು ಸಲ ಈ ಬುದ್ಧಿಮಾಂದ್ಯ ಮಕ್ಕಳನ್ನ ನೋಡ್ತಾ ಇರ್ತೀರಾ, ಅವರಿಗೆ downs syndrome ಇರುತ್ತೆ ಅಂತ ನಾವ್ ಹೇಳ್ತಾ ಇರ್ತೇವೆ. ಟ್ರೈಸೋಮಿ ಅಂದ್ರೆ ಈ ವರ್ಣತಂತುಗಳಲ್ಲಿ ನಾವು ಎರಡೆರಡು ಪೇರಲ್ಲಿ ಇರಬೇಕು, ಎರಡೆರಡು ಒಂದು ಒಂದು ಪೇರ್ ಅಂದ್ರೆ ಎರಡು ಕ್ರೊಮೋಸೋಮ್ಗಳು ಇರಬೇಕು. ಈಗ ಈ ಟ್ರೈಸೋಮಿಯಲ್ಲೆಲ್ಲ ಏನಾಗತ್ತೆ, ಕ್ರೊಮೋಸೋಮ್ ನಂಬರ್ 21ರಲ್ಲಿ ಮೂರ್ ಮೂರ್ ಇರುತ್ತವೆ. ಹೀಗಿದ್ರೆ ಎಕ್ಸ್ಟ್ರಾ ಇದ್ರೆ ಏನಾಯ್ತು, ಎಕ್ಸ್ಟ್ರಾ ಇದ್ದಾಗ ಅದು ಈ ಜೆನೆಟಿಕ್ ಮಟೀರಿಯಲ್ ಅನ್ನ ಚೇಂಜ್ ಮಾಡುತ್ತೆ. ಮಗುವಿನಲ್ಲಿ ಕೆಲವೊಂದು ಚೇಂಜಸ್ ಮಾಡ್ಬೋದು, ಮಗುವಿಗೆ ಬುದ್ಧಿಮಾಂದ್ಯ ಆಗ್ಬಹುದು, ಮಗುವಿನ ಕೈಕಾಲ್ ಬೆಳವಣಿಗೆ ಸರಿಯಾಗದೆ ಇರಬಹುದು, ಮಗುವಿಗೆ ಮಾತಾಡ್ಲಿಕ್ಕೆ ಸರಿಯಾಗಿ ಬರ್ದೇ ಇರಬಹುದು, ಈ ರೀತಿ ಎಲ್ಲ ಪ್ರಾಬ್ಲಮ್ ಬರ್ತಾ ಇರತ್ತೆ. ಸಿ, ಒಂದ್ಸಲ ಈ ರೀತಿ ಮಕ್ಕಳು ಹುಟ್ಟಿದಾಗ ತಂದೆ ತಾಯಿಯರಿಗೂ ಅದು ಅಷ್ಟೇ ಕಷ್ಟವನ್ನ ಉಂಟು ಮಾಡುತ್ತೆ. ಆ ತರ ಮಕ್ಕಳನ್ನ ಬೆಳೆಸೋದು, ಅವ್ರ ಜೊತೆ ಕೋಪಪ್ ಮಾಡೋದು, ಈವನ್ ಮಕ್ಕಳಿಗೂ ಸಹ ಅದು ತುಂಬಾ ಪ್ರಾಬ್ಲಮ್ ಇರತ್ತೆ. ಸೊ ಈ ರೀತಿ ಪ್ರಾಬ್ಲಮ್ಸ್ ಬರಬಾರ್ದು, ಈ ರೀತಿ ಪ್ರಾಬ್ಲಮ್ಸ್ ಬಂತು ಅಂದ್ರೆ ನಾವ್ ಇದನ್ನ ಮೊದ್ಲೇ ಪತ್ತೆ ಹಚ್ಚಬೇಕು ಅನ್ನೋದಕ್ಕೆ ಮಾಡುವಂತಹ ಟೆಸ್ಟ್ಗಳಿವು. ಸೊ ಇದರ ಅಡ್ವಾಂಟೇಜ್ ಏನು ಈ ಟೆಸ್ಟ್ಗಳದ್ದು? ಒಂದು, ನಿಮ್ಗೆ ಇದು ಒಂದು ಚಾಯ್ಸ್ ಅನ್ನ ಕೊಡತ್ತೆ. ಓಕೆ, ನಿಮ್ಗೆ ಈ ರೀತಿ ಪ್ರಾಬ್ಲಮ್ ಇದೆ, ನೀವು ಮುಂದುವರಿಬೇಕಾ ಬೇಡವಾ ಅನ್ನೋದು ಒಂದು ಚಾಯ್ಸ್ ನಿಮ್ಗೆ ಕೊಡ್ತಾ ಇರತ್ತೆ. ಆ ರೀತಿ ಏನಾದ್ರೂ ಪ್ರಾಬ್ಲಮ್ ನಾವು ಕಂಡು ಹಿಡಿದ್ವಿ ಅಂದಾಗ ನಿಮ್ಗೆ ಈ ಪ್ರೆಗ್ನೆನ್ಸಿಯನ್ನ ನೀವು ಟರ್ಮಿನೇಟ್ ಮಾಡ್ಕೊಳ್ಬಹುದು. ನಿಮ್ಮ ಪ್ರೆಗ್ನೆನ್ಸಿಯನ್ನ ಮ್ಯಾನೇಜ್ ಮಾಡ್ಲಿಕ್ಕೆ ನಮ್ಗೆ ಒಂದು ಇದು ಒಂದು ಪ್ರಾಪರ್ ಪ್ರೋಟೋಕಾಲ್ ಅನ್ನ ಕೊಡ್ತಾ ಇರತ್ತೆ. ಸೊ ಆದ್ರಿಂದ ನಾವು ಈ ಟೆಸ್ಟ್ಗಳನ್ನ ಮಾಡ್ತಾ ಇರ್ತೇವೆ. ಸೊ ಯಾರಲ್ಲಿ ಈ ಟೆಸ್ಟ್ಗಳನ್ನ ಮಾಡಬೇಕು? ಮೊದ್ಲೇನಾಗ್ತಿತ್ತು, ನಾವು ಎಲ್ಲರಲ್ಲೂ ಈ ಟೆಸ್ಟ್ ಮಾಡ್ತಾ ಇರ್ಲಿಲ್ಲ. ಬರೀ ಒಂದು ರಿಸ್ಕ್ ಇದ್ದವರಲ್ಲಿ ಅಥವಾ ಅವರಿಗೆ ಏಜ್ ಆಗಿದೆ, ಒಂದು 30 ಇಯರ್ಸ್ಗಿಂತ ಹೆಚ್ಚಿಗೆ ಇದ್ರು ಅಂತವರಿಗೆಲ್ಲ ಮಾಡ್ತಾ ಇದ್ವಿ. ಬಟ್ ಈಗ ಏನ್ ಮಾಡ್ತಾರೆ ಡಾಕ್ಟರ್ಸು, ಎಲ್ಲರಲ್ಲೂ ಎಲ್ಲಾ ಪ್ರೆಗ್ನೆಂಟ್ ಲೇಡೀಸಲ್ಲೂ ಇದನ್ನ ಮಾಡ್ತಾರೆ. ಯಾಕಂದ್ರೆ ನಾವೀಗ ನೋಡ್ತಾ ಇರ್ತೇವೆ ಯಂಗರ್ ವಿಮೆನ್ ಅಲ್ಲೂ ಸಹ ಈ ರೀತಿಯ ಕ್ರೋಮೋಸೋಮಲ್ ಅಬ್ನಾರ್ಮ್ಯಾಲಿಟೀಸ್ ಬರಬಹುದು. ಸೊ ಯೂಶುವಲಿ ಎಲ್ಲ ಮಹಿಳೆಯರಲ್ಲೂ ನಾವು ಈ ಸ್ಕ್ರೀನಿಂಗ್ ಟೆಸ್ಟ್ ಅನ್ನ ಹೇಳ್ತಾನೆ ಇರ್ತೇವೆ. ಅಂಡ್ ಡೆಫಿನೆಟ್ಲಿ ನಿಮ್ಮ ಏಜ್ 35ಕ್ಕಿಂತ ಹೆಚ್ಚಿಗೆ ಇದೆ, ನಿಮ್ಗೆ ರಿಸ್ಕ್ ಫ್ಯಾಕ್ಟರ್ಸ್ ಇದೆ, ನಿಮ್ಗೆ ಮೊದಲು ಹುಟ್ಟಿದ ಮಗು ಏನಾದ್ರೂ ಈ ರೀತಿಯ ಪ್ರಾಬ್ಲಮ್ಸ್ ಇಂದ ಇದೆ, ಅಥವಾ ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ಈ ರೀತಿ ಪ್ರಾಬ್ಲಮ್ಸ್ ಇದೆ, ನಿಮ್ಗೆ ರಿಲೇಷನ್ ಒಳಗಡೆನೆ ಮದ್ವೆ ಆಗಿದೆ, ಅಥವಾ ಡಾಕ್ಟರಿಗೆ NT scan ಮಾಡಿದಾಗ ಎಲ್ಲ ಅವ್ರಿಗೆ ಏನೋ ಒಂಥರ ಡಿಫ್ರೆನ್ಸ್ ಅನಿಸ್ತಾ ಇತ್ತು ಅಂದಾಗ್ಲೆಲ್ಲ ಡೆಫಿನೆಟ್ಲಿ ಹೇಳೇ ಹೇಳ್ತಾರೆ. ಬಟ್ ಈಗಿನ ಕಾಲದಲ್ಲಿ ನಾವು ಎಲ್ಲಾ ಪ್ರೆಗ್ನೆಂಟ್ ವಿಮೆನ್ನಿಗೆ ಈ ಟೆಸ್ಟ್ಗಳನ್ನ ಮಾಡ್ಕೊಳ್ಳಿಕ್ಕೆ ಹೇಳ್ತಾ ಇರ್ತೇವೆ. ಸೊ that ಈ ರೀತಿ ಏನೇ ಪ್ರಾಬ್ಲಮ್ ಇತ್ತು ಅಂದ್ರೂ we can pick it up and give the parents ಒಂದು ಆಪ್ಷನ್ ಕೊಡ್ಬೋದು ನಾವು ಅವರಿಗೆ. ನಿಮ್ಗೆ ಈ ತರ ಇದೆ, ನೀವು ಚೂಸ್ ಮಾಡ್ಕೊಳ್ಳಿ, ಏನ್ ಮಾಡ್ತೀರಾ, ಕಂಟಿನ್ಯೂ ಮಾಡಬಹುದಾ ಬೇಡವಾ, ನಮ್ಗೆ ಈ ರೀತಿ ಮಕ್ಕಳ ಜೊತೆ ಡೀಲ್ ಮಾಡಕ್ ಆಗತ್ತಾ ಇಲ್ವಾ ಅನ್ನುವಂತ ಒಂದು ಚಾಯ್ಸ್ ಅನ್ನ ಕೊಡ್ತಾ ಇರ್ತೇವೆ. ಈಗ ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ ಇದು ಸ್ಕ್ರೀನಿಂಗ್ ಟೆಸ್ಟ್ ಅಂತ. ಸೊ ಈಗ ಈ ತರ ಪಾಸಿಟಿವ್ ಬಂತು ಅಥವಾ ನೀವು ಹೈ ರಿಸ್ಕ್ ಅಂತ ಬಂತು ಅಂದಾಗ ಕೆಲವೊಂದು ಕನ್ಫರ್ಮೇಟರಿ ಟೆಸ್ಟ್ ಇರುತ್ತೆ. ಕನ್ಫರ್ಮ್ ಅಂದ್ರೆ ಇದರಿಂದ ನಾವು 100% ಹೇಳ್ತೇವೆ, ಹೌದು ನಿಮ್ಗೆ ಈ ರೀತಿ ಪ್ರಾಬ್ಲಮ್ ಇದ್ದೇ ಇದೆ, ನೀವು ಇದನ್ನ ಮುಂದುವರಿಸಬಾರದು, ಈ ರೀತಿ ಅವರು ಕರೆಕ್ಟ್ ಆಗಿ ಹೇಳ್ಬೇಕಾಗತ್ತೆ. ಅದನ್ನ ನಾವು ಕನ್ಫರ್ಮೇಟರಿ ಟೆಸ್ಟ್ ಅಂತ ಹೇಳ್ತಾ ಇರ್ತೇವೆ. ಈಗ ಕನ್ಫರ್ಮೇಟರಿ ಟೆಸ್ಟ್ ಅಂದ್ರೆ ಯಾವುದು? ಈ amniocentesis, chorionic villus sampling etcetera. ಈಗ ಈ ಡ್ಯುಯಲ್ ಮಾರ್ಕರ್ ಇರ್ಬೋದು, triple marker ಇರ್ಬೋದು, quadruple marker ಇರ್ಬೋದು, ಹೇಗ್ ಮಾಡ್ತಾರೆ? ಈ ಪ್ರೆಗ್ನೆಂಟ್ ಮಹಿಳೆಯ ಬ್ಲಡ್ ಅನ್ನ ತೆಗೆದುಕೊಂಡು ಅದರಿಂದ ಟೆಸ್ಟ್ ಮಾಡ್ಕೊಂಡು ಹೇಳ್ತಾರೆ. ಸೊ ಇದರಿಂದ ಮಹಿಳೆಗೆ ಒಂದು ಬ್ಲಡ್ ತೆಗೆಯೋದ್ರಿಂದ ಅವಳಿಗೆ ಏನ್ ಪ್ರಾಬ್ಲಮ್ ಆಗೋದಿಲ್ಲ, ಮಗುವಿಗೂ ಏನು ಪ್ರಾಬ್ಲಮ್ ಆಗೋದಿಲ್ಲ. ಇದು ನಾನ್ ಇನ್ವೇಸಿವ್, ಅಂದ್ರೆ ಇದರಲ್ಲಿ ಆ ಮಹಿಳೆಗೆ ಮತ್ತೆ ಆ ಪ್ರೆಗ್ನೆನ್ಸಿಗೆ ಏನು ರಿಸ್ಕ್ ಇರೋದಿಲ್ಲ. ಸೊ ನಾವು ಇದನ್ನ ರುಟೀನ್ ಆಗಿ ಮಾಡಬಹುದು. ಬಟ್ ಎಲ್ಲರಲ್ಲೂ ನಾವು ಎಮ್ನಿಯೋಸೆಂಟಿಸಿಸ್ ಮತ್ತೆ ಕೋರಿಯಾನಿಕ್ ವಿಲ್ಲಸ್ ಸ್ಯಾಂಪ್ಲಿಂಗ್ ಮಾಡಕ್ ಆಗೋದಿಲ್ಲ. ಅಂದ್ರೆ ಎಮ್ನಿಯೋಸೆಂಟಿಸಿಸ್, ಎಮ್ನಿಯಾಟಿಕ್ ಫ್ಲೂಯಿಡ್ ಅನ್ನ ತೆಗೆಯೋದು. ಎಮ್ನಿಯಾಟಿಕ್ ಫ್ಲೂಯಿಡ್ ಅಂದ್ರೆ ಏನಿರುತ್ತೆ? ಈಗ ಗರ್ಭಕೋಶದಲ್ಲಿ ಮಗು ಇರುತ್ತೆ, ಮಗುವಿನ ಸುತ್ತಲೂ ನೀರಿರುತ್ತೆ, ಆ ನೀರನ್ನ ಎಮ್ನಿಯಾಟಿಕ್ ಫ್ಲೂಯಿಡ್ ಅಂತ ಹೇಳ್ತೇವೆ. ಆ ಎಮ್ನಿಯಾಟಿಕ್ ಫ್ಲೂಯಿಡ್ ಅಲ್ಲಿ ಮಗುವಿನ ಸೆಲ್ಸ್, ಮಗುವಿನ ಜೀವಕೋಶಗಳಿರ್ತವೆ. ನಾವು ಆ ದ್ರವವನ್ನ ತೆಗೆದು ಟೆಸ್ಟ್ ಮಾಡ್ತೇವೆ. ಸೊ ನಾವು ಆ ದ್ರವವನ್ನ ತೆಗಿಬೇಕು ಅಂದಾಗ ಮಹಿಳೆಯ ಗರ್ಭಕೋಶದ ಒಳಗಡೆ ಹೋಗಿ ಅವಳ ಈ ದ್ರವವನ್ನ ತೆಗಿಬೇಕನ್ನೋದು ಬಹಳ ರಿಸ್ಕಿ. ಈ ತರ ಮಾಡ್ಬೇಕಾದ್ರೆ ಕೆಲವೊಮ್ಮೆ ಅಬಾರ್ಷನ್ ಆಗಿ ಹೋಗ್ಬಿಡ್ಬೋದು, ಆಗತ್ತೆ ಅಂತ ಅಲ್ಲ, ಚಾನ್ಸಸ್ ಇರ್ತವೆ. ಸೊ ಇದು ಒಂದು ಇನ್ವೇಸಿವ್ ಪ್ರೊಸೀಜರ್. ಸೊ ನಾವು ಪ್ರೆಗ್ನೆಂಟ್ ಆದಂತ ಎಲ್ಲ ಮಹಿಳೆಯರಿಗೆ ಈ ತರ ಚುಚ್ಕೊಂಡು ಚುಚ್ಕೊಂಡು ತೆಗೆದು ಕನ್ಫರ್ಮ್ ಆಗಿ ಹೇಳಕ್ ಆಗೋದಿಲ್ಲ. ಸೊ ನಾವೇನ್ ಮಾಡ್ತೇವೆ, ಈ ತರ ಟೆಸ್ಟ್ ಅನ್ನ ಫಸ್ಟ್ ಮಾಡ್ತೇವೆ, dual marker, triple marker, quadruple marker. ಅದ್ರಲ್ಲಿ ಏನಾದ್ರೂ ಬಂತು ಅಂದಾಗ ಈ ತರದ ಟೆಸ್ಟಿಂಗ್ ಅನ್ನ ಹೇಳ್ತೇವೆ. ಒಂದು ಎಮ್ನಿಯೋಸೆಂಟಿಸಿಸ್, ಇನ್ನೊಂದು ಕೋರಿಯಾನಿಕ್ ವಿಲ್ಲಸ್ ಸ್ಯಾಂಪ್ಲಿಂಗ್. ಇದು ಸಹ ಈ ಒಳಗಡೆ ಇರುವಂತ ಒಂದು ವಿಲ್ಲೈಯನ್ನ ಅದನ್ನ ನಾವು ಸ್ಯಾಂಪಲ್ ಮಾಡ್ಬೇಕಾಗತ್ತೆ. ಇದು ಒಂದು ಇನ್ವೇಸಿವ್ ಪ್ರೊಸೀಜರ್. ಸೊ ಇದನ್ನು ಸಹ ನಾವು ಎಲ್ಲರಲ್ಲೂ ಮಾಡಕ್ ಆಗೋದಿಲ್ಲ.
ಎರಡನೇದು, ಕಾಸ್ಟ್ ಸಹ ಅವುಗಳದ್ದು ಜಾಸ್ತಿ ಇರ್ತವೆ. ಸೊ ಎಲ್ಲ ಪ್ರೆಗ್ನೆಂಟ್ ಲೇಡೀಸ್ ಅಲ್ಲಿ ನಾವು ಒಂದು 25,000 ಕೊಟ್ಕೊಂಡು ಎಲ್ಲರಲ್ಲೂ ಈ ಟೆಸ್ಟ್ ಮಾಡ್ಸಕ್ ಆಗ್ತಾ ಇರೋದಿಲ್ಲ. ಸೊ ಕಾಸ್ಟು ಕಡಿಮೆ ಈ ತರದ ಟೆಸ್ಟ್ಗಳಿಗೆ, ಈ ಡುವೆಲ್, ಟ್ರಿಪಲ್, ಕ್ವಾಡ್ರುಪಲ್ ಟೆಸ್ಟಿಂಗಿಗೆ. ಇನ್ವೇಸಿವ್ ಇರೋದಿಲ್ಲ, ರಿಸ್ಕ್ ಇರೋದಿಲ್ಲ ಏನು ಮಗುವಿಗೆ, ತಾಯಿಗೆ ಎಲ್ಲ. ಸೊ ಆದ್ರಿಂದ ಈ ತರದ ಟೆಸ್ಟ್ಗಳನ್ನ ಪ್ರಿಪೇರ್ ಮಾಡ್ತಾ ಇರ್ತೇವೆ. ಬಟ್ ಎಸ್, ಪಾಸಿಟಿವ್ ಬಂತು ಅಂದಾಗ ಹೌದು ಈಗ ಪಾಸಿಟಿವ್ ಬಂದಿದೆ, ಇದೇ ಫೈನಲ್ ಅಂತ ಹೇಳಕ್ ಆಗೋದಿಲ್ಲ. ಇದನ್ನ ಕನ್ಫರ್ಮ್ ಮಾಡ್ಕೊಳಕ್ಕೆ ನಾವು ಮುಂದಿನ ಟೆಸ್ಟ್ಗಳನ್ನ ಮಾಡಬೇಕಾಗತ್ತೆ. ಸೊ ಇದು ಈ ಸ್ಕ್ರೀನಿಂಗ್ ಟೆಸ್ಟ್ ಮತ್ತೆ ಕನ್ಫರ್ಮೇಟರಿ ಟೆಸ್ಟ್. ಮೂರನೇದು, ಜಸ್ಟ್ ವಿತ್ this screening, ಇದು ಒಂದೇ ಇದು ತಗೊಂಡು ನಾವು ಹೌದು ಇದ್ರಲ್ಲಿ ಪ್ರಾಬ್ಲಮ್ ಇದೆ ಅಂತ ಅಲ್ಲ, ನಾವು ಬೇರೆ ಎಲ್ಲ ಪ್ಯಾರಾಮೀಟರ್ಸ್ ಅನ್ನ ನೋಡ್ತೇವೆ. ಮಹಿಳೆಯ NT scan ಹೇಗಿದೆ, ಮಗುವಿನ ನೇಸಲ್ ಬೋನ್ ಡೆವಲಪ್ಮೆಂಟ್ ಹೇಗಿದೆ, ಅಲ್ಟ್ರಾಸೌಂಡ್ ಅಲ್ಲಿ ಏನಾದ್ರೂ ಪ್ರಾಬ್ಲಮ್ ಅವರಿಗೂ ಕಾಣಿಸ್ತಾ ಇದೆಯಾ, ಮಹಿಳೆ ಏನಾದ್ರೂ ಸ್ಮೋಕರ್ ಇದ್ದಾಳ, ಅವಳ ಫ್ಯಾಮಿಲಿ ಹಿಸ್ಟ್ರಿ ಹೇಗಿದೆ, ಇದು ಯಾವ ಟೈಪ್ ಆಫ್ ಪ್ರೆಗ್ನೆನ್ಸಿ, IVF, natural, ಇವನ್ನೆಲ್ಲ ನಾವು ಕೂಡಿಸಿ ಒಂದು ಅಸೆಸ್ಮೆಂಟಿಗೆ ಬರ್ತೇವೆ. ಒಂದೇ ಒಂದು ಪ್ಯಾರಾಮೀಟರ್ ಅನ್ನ ಎತ್ಕೊಂಡು ಹೌದು ಇದು ಪ್ರಾಬ್ಲಮ್ಯಾಟಿಕ್, ಇದು ನಾನ್ ಪ್ರಾಬ್ಲಮ್ಯಾಟಿಕ್ ಅಂತ ಹೇಳೋದಿಲ್ಲ. ಎಲ್ಲಾ ಪ್ಯಾರಾಮೀಟರ್ಸ್, ಫೀಟಲ್ ಸ್ಕ್ಯಾನ್ ಇರಬಹುದು, ಅನಾಮಲಿ ಸ್ಕ್ಯಾನ್ ಇರಬಹುದು, ಇವೆಲ್ಲ ಪ್ಯಾರಾಮೀಟರ್ಸ್ ಅನ್ನ ತೆಗೆದುಕೊಂಡು ಒಂದು ರಿಸ್ಕ್ ಅಸೆಸ್ಮೆಂಟ್ ಅನ್ನ ಮಾಡ್ತಾ ಇರ್ತೇವೆ. ಡ್ಯುಯಲ್ ಮಾರ್ಕರ್ ಅಥವಾ ಡಬಲ್ ಮಾರ್ಕರ್, ಡುವೆಲ್ ಅಥವಾ ಡಬಲ್ ಅಂದ್ರೆ ಎರಡು. ಸೊ ಇದರಲ್ಲಿ ನಾವು ಎರಡು ಪ್ಯಾರಾಮೀಟರ್ಸ್ ಅನ್ನ ನೋಡ್ತಾ ಇರ್ತೇವೆ. ಬ್ಲಡ್ ಅಲ್ಲಿ ತಾಯಿಯ ರಕ್ತದಿಂದ ನಾವು ಎರಡು ಟೆಸ್ಟ್ ಗಳನ್ನ ಮಾಡ್ತಾ ಇರ್ತೇವೆ. ಯಾವುದು? ಒಂದು ಬೀಟಾ HCG, ಇನ್ನೊಂದು ಪ್ಯಾಪ್ ಎ. ಓಕೆ, ಸೊ ಇದರಲ್ಲಿ ಇವೆರಡೂ ಈ ಪ್ಯಾರಾಮೀಟರ್ಸ್ ವ್ಯಾಲ್ಯೂ ಹೇಗೆ ಚೇಂಜ್ ಆಗ್ತಾ ಇದೆ ಅನ್ನೋದನ್ನ ನೋಡ್ತಾ ಇರ್ತೇವೆ. ಈ ಡುವೆಲ್ ಮಾರ್ಕರ್ ಏನಿದೆ ಅದನ್ನ ನಾವು around 11 to 14 weeks of pregnancy ಆವಾಗ ಮಾಡ್ಬೋದು. ಇದನ್ನು ನೀವು ನೆನ್ಪಿಟ್ಕೊಳ್ಬೇಕು. ನಿಮಗ್ ಮನ್ಸಿಗೆ ಬಂದಾಗ ಈ ಟೆಸ್ಟ್ ಅನ್ನ ಮಾಡ್ಕೊಳಕ್ ಆಗೋದಿಲ್ಲ. ಈ ಟೆಸ್ಟ್ ಅನ್ನ ಇಂತಿಂತ ಟೈಮಲ್ಲಿ ಮಾತ್ರ ಮಾಡ್ಕೊಳ್ಬಹುದು. ಸೊ ಡುವೆಲ್ ಮಾರ್ಕರ್ ಇಂದ ಟೈಮ್ ನೀವು ಯಾವಾಗ ಮಾಡ್ಕೊಳ್ಬಹುದು? 11 ವಾರದಿಂದ 14 ವೀಕ್ಸ್ ಒಳಗಡೆ ಮಾತ್ರ ಮಾಡ್ಕೊಳ್ಬಹುದು. ನಿಮ್ಗೆ 16 ವಾರ ಆಗ್ ಹೋಗಿದೆ, ನನ್ಗೆ ಡ್ಯುವೆಲ್ ಮಾರ್ಕರ್ ಮಾಡ್ತೇನೆ, ನಾವು ಮಾಡಕ್ ಆಗೋದಿಲ್ಲ. ಯಾಕಂದ್ರೆ ಆವಾಗ ಈ ವ್ಯಾಲ್ಯೂಸ್ ಆಟೋಮ್ಯಾಟಿಕಲಿ ಚೇಂಜ್ ಬರ್ತಾ ಇರ್ತವೆ. ಸೊ ಟೈಮಿಂಗ್ ಆಲ್ಸೋ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಡ್ಯುವೆಲ್ ಮಾರ್ಕರಿನ ಟೈಮಿಂಗ್ 11 to 14 weeks, ಆ ಟೈಮಲ್ಲೇ ಈ ಮಾರ್ಕರ್ ಟೆಸ್ಟ್ ಅನ್ನ ಮಾಡ್ಕೊಳ್ಬೇಕು. ಇದರ ಕಾಸ್ಟ್ ಅರೌಂಡ್ 2000 ಇಂದ 2200 ತನಕ ಇರಬಹುದು. ಈ ಟ್ರಿಪಲ್ ಮತ್ತು ಕ್ವಾಡ್ರುಪಲ್ ಅದನ್ನ ಯಾವಾಗ ಮಾಡ್ಕೊಳ್ಬಹುದು ನಾವು? ಈ 15 ವೀಕ್ಸ್ ಟು 20 ವೀಕ್ಸ್ ಇಂದ ಆವಾಗ್ಲಷ್ಟೇ ಈ ಟ್ರಿಪಲ್ ಮತ್ತೆ ಕ್ವಾಡ್ರುಪಲ್ ಅನ್ನ ಮಾಡ್ಬೋದು. ಅದಾದ್ಮೇಲೆ ಮತ್ತೆ ನಾವು ಟ್ರಿಪಲ್ ಕ್ವಾಡ್ರುಪಲ್ ಮಾಡಕ್ ಆಗೋದಿಲ್ಲ. ಸೊ ಟೈಮಿಂಗ್ ಇಂಪಾರ್ಟೆಂಟ್ ಇರುತ್ತೆ. ಫಸ್ಟ್ ಟ್ರೈಮಿಸ್ಟರ್, ಫಸ್ಟ್ 3 ಮಂತ್ಸ್ ಅಲ್ಲಿ ಮಾಡುವಂತ ಟೆಸ್ಟು ಈ dual marker test. Remember, it is from 11 to 14 weeks, first trimester, first 3 months, first 3 ತಿಂಗಳಲ್ಲಿ ನೀವು ಈ ಡಬಲ್ ಮಾರ್ಕರ್ ಟೆಸ್ಟ್ ಅನ್ನ ಮಾಡ್ಕೊಳ್ಬಹುದು.
ಫಸ್ಟ್ 3 ಮಂತ್ಸ್ ಆದ್ ಹೋದ್ಮೇಲೆ ನಾವು ಡಬಲ್ ಮಾರ್ಕರ್ ಅನ್ನ ಮಾಡ್ಕೊಳಕ್ ಆಗೋದಿಲ್ಲ. ಆವಾಗ ನಾವು ಮಾಡ್ಕೊಳ್ಬೇಕಾಗಿದ್ದು triple or quadruple marker. And ಅದನ್ನು ಎಷ್ಟು ವೀಕ್ಸ್ ವರೆಗೆ? It can be only done up to 20 weeks, that is 15 ಇಂದ 20 ವೀಕ್ಸ್ ವರೆಗೆ. 15 ಅಂತ ಹೇಳಿದ್ರೆ ಒಂದು 3.5 ತಿಂಗಳದಿಂದ ಒಂದು 5 ತಿಂಗಳದ ಒಳಗಡೆ ನಾವು ಈ ಟ್ರಿಪಲ್ ಮತ್ತೆ ಕ್ವಾಡ್ರುಪಲ್ ಟೆಸ್ಟ್ ಅನ್ನ ಮಾಡ್ಕೊಳ್ಬೇಕು.
ಸೊ ಇದು dual marker or double marker first trimester scan. First trimester ಅಂದ್ರೆ ಫಸ್ಟ್ 3 ತಿಂಗಳ, ಪ್ರೆಗ್ನೆನ್ಸಿಯ ಫಸ್ಟ್ 3 ತಿಂಗಳ ಒಳಗಡೆ ಮಾಡ್ಕೊಳ್ಳುವಂತ ಟೆಸ್ಟ್ ಇದು. ಯೂಶುವಲಿ ನಾವು ಒಂದು 9ರಿಂದ 10 ವಾರ ಯಾವಾಗ ಶುರು ಆಗತ್ತೆ ಅಲ್ಲಿಂದ ಒಂದು 14 ವಾರದ ಒಳಗಡೆ ಈ ಟೆಸ್ಟ್ ಅನ್ನ ಮಾಡ್ಕೊಳ್ಬೇಕು. ಇದನ್ನ ಫಸ್ಟ್ ಟ್ರೈಮಿಸ್ಟರ್ ಸ್ಕ್ಯಾನ್ ಅಂತ ಹೇಳ್ತಾ ಇರ್ತಾರೆ. ಸೊ ಇದರಲ್ಲಿ ನಾವು ಈ ರೀತಿ ವರ್ಣತಂತುಗಳಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದೆಯಾ ಅಂತ ನಾವು ಡಿಟೆಕ್ಟ್ ಮಾಡ್ತಾ ಇರ್ತೇವೆ. ಮಗುವಿಗೆ ಏನಾದ್ರೂ downs syndrome ಎಕ್ಸೆಟ್ರಾ ಬರಬಹುದಾ ಅಂತ. ಇದರಲ್ಲಿ ಮಹಿಳೆಯ ರಕ್ತವನ್ನ ತೆಕ್ಕೊಂಡು ನಾವು ಇದನ್ನ ಟೆಸ್ಟ್ ಮಾಡ್ತಾ ಇರ್ತೇವೆ. ಸೊ ಈ ಟೆಸ್ಟಿಗೆ ನಾನು ಹೇಳಿದೆ ಒಂದು 2000 ಇಂದ 2200 ವರೆಗೆ ಇದರ ಕಾಸ್ಟ್ ಇರಬಹುದು. ಅಂಡ್ ಫ್ರೀ ಬೀಟಾ HCG ಮತ್ತೆ pregnancy associated plasma protein A, PAPP A, ಎರಡು ಪ್ಯಾರಾಮೀಟರ್ಸ್ ಅನ್ನ ನಾವೇ ಈ ಡಬಲ್ ಮಾರ್ಕರ್ ಅಲ್ಲಿ ಟೆಸ್ಟ್ ಮಾಡ್ತಾ ಇರ್ತೇವೆ. ಅಂಡ್ ನಾವ್ ಏನ್ ಸ್ಕ್ರೀನ್ ಮಾಡ್ತಾ ಇರ್ತೇವೆ? Down syndrome, Edward syndrome, Patau syndrome, ಈ ರೀತಿಯ ಸಿಂಡ್ರೋಮ್ಸ್, ಈ ರೀತಿಯ ಕ್ರೋಮೋಸೋಮಲ್ ಅಬ್ನಾರ್ಮ್ಯಾಲಿಟೀಸ್ ಅನ್ನ ಟೆಸ್ಟ್ ಮಾಡ್ತಾ ಇರ್ತೇವೆ. ಸೊ ಇಲ್ಲಿ ಒಂದು ಮಹಿಳೆಯ ಈ ರಿಪೋರ್ಟ್ ಇದೆ, ನೀವು ನೋಡ್ಬೋದು. ಸೊ ಇದರಲ್ಲಿ ಇವಳಿಗೆ ಎಷ್ಟು ರಿಸ್ಕ್ ಇದೆ ಅಂತ ಹೇಳ್ತಾ ಇರ್ತಾರೆ. ಇಲ್ಲಿ ಕಟ್ ಆಫ್ ಅಂತ ಇರುತ್ತೆ. ಅಂದ್ರೆ 1 in 250 ಇವ್ರದ್ದು ಕಟ್ ಆಫ್. 1 in 250 ಗಿಂತ ಹೆಚ್ಚಿಗೆ ಬಂತು ಅಂತ ಹೇಳಿದ್ರೆ ಪ್ರಾಬ್ಲಮ್ ಇಲ್ಲ. ಈ ಕಟ್ ಆಫ್ ನೀವು ನೋಡಿದ್ರೆ 1:100. ಸೊ ಇದು ಅದಕ್ಕಿಂತ ಕಡಿಮೆ ಬಂದಿದೆ ಅಂದಾಗ ನಾವು ಅದನ್ನ ಸ್ಕ್ರೀನ್ ಪಾಸಿಟಿವ್ ಅಂತ ಕೊಡ್ತಾ ಇರ್ತೇವೆ. Okay, so cut off depend ಆಗತ್ತೆ ನಿಮ್ಮ ಲ್ಯಾಬ್ ಏನ್ ಕಟ್ ಆಫ್ ಅನ್ನ ಯೂಸ್ ಮಾಡ್ತಾ ಇದೆ ಅಂತ. ಅಂಡ್ ಇದು ಒಂದು ಗ್ರಾಫ್ ಸಹ ಅವರು ಕೊಟ್ಟಿರ್ತಾರೆ. ಗ್ರಾಫ್ ಅನ್ನ ತೆಗೆದುಕೊಳ್ಬೇಕಾದ್ರೆ ಅವರು ಬಹಳಷ್ಟು ಪ್ಯಾರಾಮೀಟರ್ಸ್ ಅನ್ನ ಇದು ಮಾಡ್ತಿರ್ತಾರೆ. ಲೈಕ್ ಪೇಷಂಟ್ ಸ್ಮೋಕರ್ ಇದಾರೋ, ಅವ್ರ ವೇಟ್ ಎಷ್ಟು, ಈ ಬೀಟಾ HCG, ಪ್ಯಾಪ್ ಏನ ವ್ಯಾಲ್ಯೂ ಏನ್ ಬಂದಿದೆ, ಪೇಷಂಟಿಗೆ IVF ಇತ್ತ, ನ್ಯಾಚುರಲ್ ಡೆಲಿವರಿ, ನ್ಯಾಚುರಲ್ ಕನ್ಸೀವ್ ಆಗಿದಾರಾ, ಡಯಾಬಿಟಿಸ್ ಇದೆಯಾ, ಇವನ್ನೆಲ್ಲವನ್ನ ನೋಡ್ತಾರೆ. ಪೇಷಂಟಿನ ಇದು ನೇಸಲ್ ಬೋನ್ ನೋಡ್ತಾರೆ, ನ್ಯೂಕಲ್ ಟ್ರಾನ್ಸ್ಲೂಸೆನ್ಸಿ ನೋಡ್ತಾರೆ, ಅಲ್ಟ್ರಾಸೌಂಡಿನ ಪ್ಯಾರಾಮೀಟರ್ಸ್ ಎಲ್ಲ ಕೂಡಿಸ್ಕೊಂಡು ಅವರು ರಿಸ್ಕ್ ಅನ್ನ ಅಸೆಸ್ ಮಾಡ್ತಾ ಇರ್ತಾರೆ. ಸೊ ಇದು triple marker ಟೆಸ್ಟ್. ಇದರಲ್ಲಿ 3 ಪ್ಯಾರಾಮೀಟರ್ಸ್ ಬರುತ್ತೆ. ಒಂದು ಅಲ್ಫಾ ಫಿಟೋಪ್ರೋಟೀನ್, ಇನ್ನೊಂದು ಬೀಟಾ HCG, ಇನ್ನೊಂದು ಈಸ್ಟ್ರಿಯಾಲ್. ಸೊ ಇದನ್ನ ಸಹ ಮಹಿಳೆಯ ಈ ರಕ್ತದಿಂದಾನೇ ನಾವು ಟೆಸ್ಟ್ ಮಾಡೋದು ಈ 3 ಪ್ಯಾರಾಮೀಟರ್ಸ್ ಅನ್ನ. ಅಂಡ್ ಇದರ cost also around something between 2500 to 2600 ತನಕ ಇರುತ್ತೆ. 3 ಪ್ಯಾರಾಮೀಟರ್ಸ್ ಇರ್ತವೆ, ಆದ್ರಿಂದ ಇದು triple marker. ಟ್ರಿಪಲ್ ಅಂದ್ರೆ ಮೂರು ಪ್ಯಾರಾಮೀಟರ್ಸ್.
Beta HCG, unconjugated estradiol and alpha fetoprotein. And quadruple marker ಅಲ್ಲಿ ನಾವು 4 ಪ್ಯಾರಾಮೀಟರ್ಸ್ ಅನ್ನ ನೋಡ್ತಾ ಇರ್ತೇವೆ. That is beta HCG, unconjugated estradiol, alpha fetoprotein and inhibin A. ಇದ್ರ ಜೊತೆ, ಇದ್ರ ಮೂರಿನ ಜೊತೆ ಇನ್ನೊಂದು ಮಾಡ್ತಾ ಇರ್ತೇವೆ, ಇನ್ನಿಬಿನ್ ಎ. ಸೊ ಇದು 4 ಪ್ಯಾರಾಮೀಟರ್ಸ್ ಅನ್ನ ಇಲ್ಲಿ ಟೆಸ್ಟ್ ಮಾಡ್ತಾ ಇರ್ತೇವೆ. ಸೊ ಇದು ಒಂದು ಕ್ವಾಡ್ರಪಲ್ ಸ್ಕ್ರೀನಿಂಗ್ ಇನ ರಿಪೋರ್ಟ್. ಸೊ ನೀವು ನೋಡ್ಬೋದು 1, 2, 3, 4 ಪ್ಯಾರಾಮೀಟರ್ಸ್ ಅನ್ನ ಮಾಡಿದ್ದಾರೆ ಅಂಡ್ ಅದರ ರಿಸಲ್ಟ್ ಮತ್ತೆ ಕ್ಯಾಲ್ಕುಲೇಷನ್ಸ್ ಅನ್ನ ಮಾಡ್ತಾ ಇರ್ತಾರೆ ಇಲ್ಲಿ. ಸೊ ಇದರಲ್ಲಿ ನೀವು ನೋಡ್ಬೋದು, ಇಲ್ಲಿ ಟ್ರೈಸೋಮಿ 21 ಸ್ಕ್ರೀನ್ ಮಾಡಿದ್ದಾರೆ, ರಿಪ್ರೆಸೆಂಟ್ಸ್ ಅನ್ ಇನ್ಕ್ರೀಸ್ಡ್ ರಿಸ್ಕ್ ಅಂತ ಬಂದಿದೆ ಇದರಲ್ಲಿ. ಸೊ ಇನ್ಕ್ರೀಸ್ ರಿಸ್ಕ್ ಅಂತ ಹೇಳಿದ್ರೆ ಈ ಮಹಿಳೆಗೆ ಈ ಟ್ರೈಸೋಮಿ 21 ಬರುವಂತಹ ಚಾನ್ಸಸ್ ಹೆಚ್ಚಿಗೆ ಇದೆ ಅಂತ ಇದರ ಅರ್ಥ. ಸೊ ಈ ಪೇಷಂಟ್ ಅನ್ನ ನಾವು ಮುಂದೆ ಫರ್ದರ್ ಟೆಸ್ಟಿಂಗ್ ಮಾಡ್ಬೇಕಾಗತ್ತೆ, ಡಿಸೈಡ್ ಮಾಡ್ಬೇಕಾಗತ್ತೆ ಏನ್ ಮಾಡ್ಬೇಕು ಅಂತ. ಬಟ್ ಜಸ್ಟ್ because ಅವಳಿಗೆ ಇದು ಪಾಸಿಟಿವ್ ಬಂದಿದೆ, ಅದರ ಅರ್ಥ ಅವಳಿಗೆ 100% ಟ್ರೈಸೋಮಿ 21 ಇದೆ, downs syndrome ಇದೆ ಅಂತ ಅರ್ಥ ಅಲ್ಲ. ಸೊ ಈ ರೀತಿ ಅವರು ಕೊಟ್ಟಿರ್ತಾರೆ, the second trimester quad screening, screen positive. Screen positive ಅಂದ್ರೆ ಹೌದು, ಈ ಪೇಷಂಟ್ಗೆ ರಿಸ್ಕ್ ಇದೆ. ಪಾಸಿಟಿವ್ ಅಂದ್ರೆ ಇಲ್ಲಿ ರಿಸ್ಕ್ ಇದೆ ಅಂತ ಅರ್ಥ. ಹೈ ರಿಸ್ಕ್ ಇದ್ದಾಳೆ ಇವಳು, ಇವಳನ್ನ ನಾವು ಮುಂದೆ ಇವ್ಯಾಲ್ಯೂಯೇಟ್ ಮಾಡಬೇಕು ಅಂತ.
ಈಗ ನಾನು ಹೇಳಿದೆ, ಇದರಲ್ಲಿ ನಾವು ರಿಸ್ಕ್ ಅಸೆಸ್ಮೆಂಟ್ ಅನ್ನ ಮಾಡ್ತಾ ಇರ್ತೇವೆ. ಸೊ ಲ್ಯಾಬೋರೇಟರಿಯಲ್ಲಿ ಅವರು ಏನ್ ಮಾಡ್ತಾರೆ, ಒಂದು ಕಟ್ ಆಫ್ ಇಟ್ಕೊಂಡಿರ್ತಾರೆ. ಅವರಲ್ಲಿ ಒಂದು ಸಾಫ್ಟ್ವೇರ್ ಇರುತ್ತೆ. ಸಾಫ್ಟ್ವೇರ್ ನಿಮ್ನೆಲ್ಲ ಪ್ಯಾರಾಮೀಟರ್ಸ್ ಅನ್ನ ಅದು ಕೂಡ್ಸ್ಕೊಂಡು ನೋಡತ್ತೆ. ನಿಮ್ಮ NT scan ಇರ್ಬೋದು, ನಿಮ್ಮ ಬೇರೆ ಪ್ಯಾರಾಮೀಟರ್ಸ್, ನಿಮ್ದು ಏಜು, ಹೈಟು, ವೇಟು, ಇವನ್ನೆಲ್ಲ ತೆಗೆದುಕೊಂಡು ಒಂದು ರಿಸ್ಕ್ ಅಸೆಸ್ಮೆಂಟ್ ಮಾಡ್ತಾ ಇರುತ್ತೆ. ಆ ರಿಸ್ಕ್ ಅಸೆಸ್ಮೆಂಟ್ ಪ್ರಕಾರ ಅವರೊಂದು ಕಟ್ ಆಫ್ ಇಡ್ತಾರೆ. ಒಂದೊಂದು ಲ್ಯಾಬೋರೇಟರಿಗೆ ಒಂದೊಂದು ಕಟ್ ಆಫ್ ಇರುತ್ತೆ. ಆ ಕಟ್ ಆಫ್ ಮೇಲೆ ಅವರು ಹೇಳ್ತಾರೆ, ಇದು ಲೋ ರಿಸ್ಕ್, ಇದು ಹೈ ರಿಸ್ಕ್. ಲೋ ರಿಸ್ಕ್ ಅಂದ್ರೆ ಕಡಿಮೆ ರಿಸ್ಕ್, ನಿಮ್ಗೆ ಈ ಅಬ್ನಾರ್ಮ್ಯಾಲಿಟಿ ಬರುವಂತ ಚಾನ್ಸಸ್ ಕಡಿಮೆ, ಲೋ. ಹೈ ಅಂದ್ರೆ ನಿಮ್ಗೆ ಈ ಅಬ್ನಾರ್ಮ್ಯಾಲಿಟೀಸ್ ಬರುವಂತ ಚಾನ್ಸಸ್ ಹೈ ಅಂತ ಹೇಳ್ತಾ ಇರ್ತಾರೆ. ಅಂಡ್ ನಾನು ಹೇಳಿದೆ, ಹೈ ಅಂತ ಅಷ್ಟೇ ಹೇಳತ್ತೆ, ಕನ್ಫರ್ಮ್ ಆಗಿ ಹೇಳೋದಿಲ್ಲ. ಕನ್ಫರ್ಮೇಟ್ರಿಗೆ ನಾವು ಬೇರೆ ಟೆಸ್ಟ್ಗಳನ್ನ ಮಾಡ್ಕೊಳ್ಬೇಕಾಗತ್ತೆ.